So Bangalore fruit market ನೋಡಿ, ಫುಲ್ಲು ಇಲ್ಲಿ ಸೇಲಿಂಗು ಎಲ್ಲ ನಡೆಯುತ್ತೆ. ಫುಲ್ fruits ಇದೆ ಯಾವ ಕಡೆ ನೋಡಿದ್ರು. ಇಲ್ಲೇನೋ ದೊಡ್ಡ ಇಲ್ಲಿಂದನೇ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ, ಇಲ್ಲಿಂದ ತಂದು. ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬ್ರೇಕ್ಫಾಸ್ಟ್ ನೋಡಿ ಏನು ಮಾಡ್ತಾ ಇದ್ದೀನಿ, ಉಪ್ಪಿಟ್ಟಿದೆ. ಸೊ ತಿನ್ಬಿಟ್ಟು ಸಿಗ್ತೀನಿ ಬನ್ನಿ. ಸೊ ಏನಪ್ಪ ರೆಡಿ ಆಗಿಬಿಟ್ಟಿದ್ದಾನೆ ಅಂತ ಅಂದ್ಕೊಂಡ್ರೆ ರೀಸನ್ ಅದೇ, ನನ್ನ ಗೋಪ್ರೋ ತಂದಿದ್ನಲ್ಲ, ಸೊ ಅದರಲ್ಲಿ ಬ್ಯಾಟ್ರಿ ವೀಕ್ ಇದೆ. ಸೊ ಬ್ಯಾಟ್ರಿ ಇವಾಗ ಚೇಂಜ್ ಮಾಡಿಕೊಡ್ತಾರೆ ಹೆಂಗೆ ಗೊತ್ತಿಲ್ಲ. ಸೊ ಬನ್ನಿ ಅಂತ ಹೇಳಿದ್ದಾರೆ. ಸೊ ಡೈರೆಕ್ಟ್ ಇವಾಗ ಹೋಗೋಣ, G2 products ಮತ್ತೊಂದು ಸಲ ಹೋಗಬೇಕು. ಸೊ ಡೈರೆಕ್ಟ್ ಇವಾಗ ಬಸ್ಸಲ್ಲೇ ಹೋಗೋಣ, ಮೆಟ್ರೋದಲ್ಲಿ ಹೋದರೆ ಹೆವಿ ಪ್ರೈಸ್ ಆಗುತ್ತೆ. ಬಸ್ಸಲ್ಲಿ ಎಷ್ಟು ಅಂತಲೂ ಗೊತ್ತಿಲ್ಲ. ಸೊ ಡೈರೆಕ್ಟು ಇವಾಗ chickpet ಅಲ್ಲ, KR market ಅಂತ ಹೋದರೆ ಅದೇ chickpet. ಸೊ ಕನ್ಫ್ಯೂಷನ್ ಆಗಬೇಡಿ ಎಲ್ಲರೂ, KR chickpet ಅಂತ ಯಾವ ಬಸ್ಸಲ್ಲೂ ಬರ್ತಿರೋದು ನಾನು ನೋಡಿಲ್ಲ. ಸೊ ಗೋಪ್ರೋ ಇಲ್ಲಿದೆ, ನಾನು ತಗೊಂಡು ಇವಾಗ ಹೋಗಬೇಕು. ಸೊ ಡೈರೆಕ್ಟ್ ಇವಾಗ ಹೋಗೋಣ ಬನ್ನಿ. ರೆಡಿ ಆದರೆ ಸಾಕು. ಒಂದು ಬ್ಯಾಟ್ರಿ ಎಷ್ಟೇ ಆದ್ರೂ ಮೇಯ್ನ್ ಇಶ್ಯೂ. ಸೊ ಬ್ಯಾಟ್ರಿ ಸಿಕ್ಕಿದ್ರೆ ಸಾಕು ಅನ್ಕೋತೀನಪ್ಪ. ಒಂದು ಸಲ ಅದೊಂದು ತಲೆನೋವು ಆಗ್ಬಿಡುತ್ತೆ. ಮತ್ತು 14,000 ಪ್ಲಸ್ಸು ಎಷ್ಟು ಆಲ್ಮೋಸ್ಟ್ ಎಷ್ಟು ಕೊಟ್ಟಿದ್ದು ನಿಮ್ಗೆ ಇವಾಗ ಹೇಳೋಕ್ಕಾಗಲ್ಲ. ಸೊ ಬನ್ನಿ, ಅದೆಷ್ಟಂತ ನಿಮಗೆ ಮತ್ತೆ ಹೇಳ್ತೀನಿ ಟೋಟಲ್ ಅಮೌಂಟ್. ಸೊ ಅಷ್ಟೆಲ್ಲ ಕೊಟ್ಬಿಟ್ಟು ಮತ್ತೆ ಅಲ್ಲಿಂದ ಹಿಂಗಾದರೆ ಹೆಂಗೆ? ಅದಕ್ಕೆ ಒಂದು ರೆಡಿ ಆದರೆ ತಲೆಯಿಂದ ಬಿಸಿ ಹೋಗುತ್ತೆ, ತಲೆಯಲ್ಲಿ ಅದೇ ಓಡುತ್ತೆ. ಮತ್ತು ಇದು ಏನಪ್ಪ ತಂದು ಸುಮ್ಮನೆ ಇಟ್ಕೊಂಡಂಗೆ ಏನು ಇದೆಲ್ಲ. ಸೊ ಯೂಸ್ ಮಾಡಿದ್ರೇ ಕೊಟ್ಟಿರೋ ದುಡ್ಡಿಗೆ ಒಂದು ವ್ಯಾಲ್ಯೂ. ಸೊ ಅದಕ್ಕೆ ಇವಾಗ ಬನ್ನಿ, ಇವಾಗ ಹೋಗೋಣ ಡೈರೆಕ್ಟು Chickpet G2 products. So ಇವಾಗ ಹೋಗ್ತಾ ಇದ್ದೀನಿ, ಆದರೆ ಸಿಲ್ಕ್ ಬೋರ್ಡವ್ರು ನಡ್ಕೊಂಡು ಹೋಗೋಣ ಅಂತ. ಆದರೆ ಇನ್ನೊಂದು ಏನಂದರೆ ಕ್ವಶನ್ ಇಲ್ಲಿ ತಲೆ ಕಾಪಾಡಪ್ಪ, ನಂದು ರೀಚಾರ್ಜ್ ಆಗ್ತಾಯಿಲ್ಲ, ಗೂಗಲ್ ಪೇ ವರ್ಕ್ ಆಗ್ತಿಲ್ಲ. ಸೊ ಅದಕ್ಕೆ ಇವಾಗ ಇಲ್ಲಿ ಶಾಪಲ್ಲಿ ಯಾವುದಾದ್ರಲ್ಲ ಒಂದು ಸಲ ಹೋಗಿ ರೀಚಾರ್ಜ್ ಮಾಡಿಸ್ಬೇಕು. ನೋಡೋಣ ಇವಾಗ ಏನು ಕತೆ ಅಂತ. ಸೊ ಯಾವುದೋ ಸ್ವೀಟ್ ಬಾಕ್ಸ್ ಕೊಟ್ರಲ್ಲಿ ಸ್ವೀಟ್ ಅಂಗಡಿ ಓಪನ್ ಆಗ್ತಾ ಇರೋದು. ಸೊ chickpet ಹತ್ರದ ಇದು KR market, almost Chickpet ಹತ್ರನೇ ಇಲ್ಲೇ ಇರೋದು. ಬನ್ನಿ ಹೋಗೋಣ. Let's go. ನನಗೆ ರೂಟೆಲ್ಲ ಮರ್ತೋಗಿದೆ, ಗೂಗಲ್ ಮ್ಯಾಪಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಫೈನಲಿ ಬಂದಿದ್ದೀನಿ, ಮತ್ತೆ ಒಂದು ಸಿಗ್ತೀನಿ ನಾನು. ಡೈರೆಕ್ಟ್ ಏನಾಗುತ್ತೆ ಗೊತ್ತಾಗಲ್ಲ.
I basically needed a case and a mount.
ಇದು ಯಾವ ಫ್ರೂಟ್ market ಗೊತ್ತಿಲ್ಲ, ಫುಲ್ ರಶ್ ಐತಪ್ಪ ಇಲ್ಲಂತೂ. ನಡೆಯೋಕ್ಕೆ ಜಾಗ ಇಲ್ವಲ್ಲ ಗುರು ಇಲ್ಲಿ, ಹೆಂಗೆ ನಡೀತಾರೆ ಇವರು? ಗ್ಯಾಪ್ ಗ್ಯಾಪಲ್ಲಿ ನಡ್ಸ್ಕೊಂಡು ಹೋಗ್ತಾ ಇರಬೇಕು. ಚಲೋ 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 ಭಯ್ಯ.
ಎಲ್ಲ ಅಂತ ಗೊತ್ತಾಗ್ತಿಲ್ಲ, ಗೂಗಲ್ ಮ್ಯಾಪ್ ಒಂಥರ ತೋರಿಸ್ತಾ ಇದೆ. ಸೊ bangalore Fruit Market ನೋಡಿ, ಫುಲ್ಲು ಇಲ್ಲಿ ಸೇಲಿಂಗು ಎಲ್ಲ ನಡೆಯುತ್ತೆ. ಫುಲ್ fruits ಇದೆ ಯಾವ ಕಡೆ ನೋಡಿದ್ರು. ಇಲ್ಲೇನೋ ದೊಡ್ಡ ಇಲ್ಲಿಂದನೇ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ, ಇಲ್ಲಿಂದ ತಂದು ಇಲ್ಲಿ ಮಾರ್ತಾನೂ ಇದ್ದಾರೆ, ಲಾಟಲ್ಲೂ ಕೊಡ್ತಿದ್ದಾರೆ ಅನ್ಕೋತಿದ್ದೀನಿ. ಅಂದರೆ ಬೇರೆ ಸೆಲ್ಲರ್ಸ್ ಇರ್ತಾರಲ್ಲ ಸ್ಟ್ರೀಟ್ ಬೇರೆ, ಇಲ್ಲಿ ಸ್ಟ್ರೀಟ್ ಸೆಲ್ಲರ್ಸ್ ಇವರು ಇಲ್ಲೇ ಸೆಲ್ ಮಾಡ್ತಾನೂ ಇದ್ದಾರೆ. ನಡೆಯೋಕ್ಕೂ ಜಾಗ ಇಲ್ಲ. chickpet ಬಸ್ ಸ್ಟ್ಯಾಂಡಲ್ಲಿದ್ದೀವಿ ಇವಾಗ. ಇಲ್ಲಿಂದ ಬಸ್ ಹಿಡ್ಕೊಂಡು ಇವಾಗ ಹೋಗ್ಬೇಕು ಬನ್ನಿ. ಸೊ ಇಷ್ಟೊತ್ತಲ್ಲಿ ನಿಂತಿದ್ದು ವೇಸ್ಟ್ ಆ್ಯಕ್ಚುಲಿ, ಈ ಕಡೆ ಅನ್ಕೋತೀನಿ. ಅಂದ್ರಪ್ಪ ಫಸ್ಟು ರೋಡ್ ಕ್ರಾಸ್ ಮಾಡ್ಕೊಬಿಡ್ತೀನಿ. ಇಷ್ಟೊತ್ತಲ್ಲಿ ನಿಂತಿದ್ದೆ ಇದರಲ್ಲಿ, ಸೊ ಅಲ್ಲಿ ಇರಲಿಲ್ಲ, ಇಲ್ಲಿ ಯಾವುದೋ ಇದೆ. ಇನ್ನೊಂದ್ಸಲ ಚೆಕ್ ಮಾಡಿ ನೋಡೋಣ ಇದ್ದರೆ, ಇಲ್ಲಾಂದರೆ ಮತ್ತೆ ಗೊತ್ತಿಲ್ಲ ಏನು ಮಾಡೋದಂತ. ಸೊ ಬೆಂಗಳೂರಲ್ಲಿ ಡೈಲಿ ಈ ಬಸ್ನೇ ನೋಡಿ ನೋಡಿ ಕಲರ್ ಬಸ್ ನೋಡಿ ಫುಲ್ ಬೋರಿಂಗ್ ಆಗಿತ್ತು. ಸೊ ನಮ್ಮ ಸೈಡಲ್ಲೆಲ್ಲ ಕಲರ್ ಕಲರ್ ಬಸ್ ಅದನ್ನ ನೋಡಿದೆ ತುಂಬ ದಿನ ಆಗಿತ್ತು. ಸೊ ಫೈನಲ್ ಇಲ್ಲಿ ನೋಡಿ colour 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 bus ಇದೆ. ಸೊ ಬೆಂಗಳೂರಿನಲ್ಲೂ ಕಲರ್ ಕಲರ್ ಬಸ್ ಇದೆ. ಇದು ಯಾವುದಪ್ಪ, ಶ್ರೀ ಶ್ರೀನಿವಾಸ. ಇನ್ನೂ ತುಂಬ ಬಸ್ ಇದೆ ಇಲ್ಲಿ, ಇನ್ನೂ ಸಖತ್ತಾಗಿದೆ ಡಿಸೈನ್ಸು ಕಲರ್ಸು ಎಲ್ಲ. ಸೊ ಬನ್ನಿ, ಇವಾಗ ನನಗಿರೋ ಬಸ್ ಯಾವುದು ಅಂತ ಗೊತ್ತಿಲ್ಲ, ಅದು ಹುಡುಕ್ತಾ ಮತ್ತೆ ಹೋಗಬೇಕು. ಸೊ ಫೈನಲ್ ಇಳಿದು ಇವಾಗ ಹೋಯ್ತಾ ಇದ್ದೀನಿ. ನಾನು ಯಾವುದಪ್ಪ ಸಿಲ್ಕ್ ಬೋರ್ಡ್ ಅಂತ ಹೇಳಿದೆ, ಅವರು ಇಲ್ಲಿ ಟಿಕೆಟ್ ಕೊಟ್ಟಿದ್ರು. ಎಲ್ಲಿದ್ದಾಗದಪ್ಪ, ಅಯ್ಯೋ ಮಡಿವಾಳಕ್ಕೆ ಟಿಕೆಟ್ ಕೊಟ್ಟಿದ್ರು. ಇದು ನೋಡಿದ್ರೆ ಇದು ಯಾವುದೋ ಬೊಮ್ಮನಹಳ್ಳಿ ಹತ್ರ ನಾನು ಇಳ್ಕೊಂಡೆ, ನನಗೆ ಗೊತ್ತೇ ಆಗಲಿಲ್ಲ ಇಲ್ಲಿ ಅಂತ. ಸೊ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು, ಬನ್ನಿ ಇವಾಗ ಹೋಗೋಣ. ಸೊ ಇವಾಗ 5 ಗಂಟೆ ಆಗಿದೆ, ಇವಾಗಷ್ಟೇ ರೂಮ್ಗೆ ರೀಚ್ ಆದೆ. ಸೊ ಇವಾಗಷ್ಟೇ ಊಟ ಮಾಡ್ತಾಯಿದ್ದೀನಿ, ಊಟ ಮಾಡಿ ಸಿಗ್ತೀನಿ ಬನ್ನಿ. ಸೊ ಅಲ್ಲಿಗೆ ಹೋಗಿದ್ನೆಲ್ಲ, ಹೋಗಿ ಮತ್ತೆ ನೋಡಿದ್ರೆ ಬೇರೆ ಬ್ಯಾಟ್ರಿ ಕೊಟ್ಟರು. ಸೊ ಇವಾಗ ಇದು ಹೆಂಗೆ ವರ್ಕ್ ಆಗುತ್ತೆ ಗೊತ್ತಿಲ್ಲ. ಅಂದರೆ ಅಲ್ಲಿ ಚೆಕ್ ಮಾಡುವಾಗ 4 ಮಿನಿಟ್ಸ್ ವೀಡಿಯೋ ಮಾಡಿದ್ರು. ಸೊ ಅವಾಗ ವರ್ಕ್ ಆಗ್ತಾಯಿತ್ತು. ಇವಾಗ ನೋಡೋಣ, ಇವಾಗ ಚಾರ್ಜ್ ಇಡೋಕ್ಕೆ ಹೇಳಿದ್ದಾರೆ. ಸೊ ಬ್ಯಾಟ್ರಿ ವೀಕ್ ಇರುತ್ತೆ, ಅದಕ್ಕೆ ಒಂದು 3 ಟೈಮ್ಸ್ ಚಾರ್ಜ್ ಇಡಿ ಅಂತ ಹೇಳಿದ್ದಾರೆ. ಸೊ ಇದು ಬೇರೆ ಬೇರೆ ಬ್ಯಾಟ್ರಿ ಕೊಟ್ಟಿದ್ದಾರೆ. ಸೊ ನೋಡೋಣ, ಒಂದು 3 ಟೈಮ್ಸ್ ಚಾರ್ಜ್ ಇಡೋಕ್ಕೆ ಹೇಳಿದ್ದಾರೆ. ಸ್ವಲ್ಪ ಚಾರ್ಜ್ ಆಗಲಿ, ಒಂದು ಸಲ ಚೆಕ್ ಮಾಡಿ ಮತ್ತೆ ಚಾರ್ಜ್ಗೆ ಇಟ್ಬಿಡ್ತೀನಿ ಪರ್ಮನೆಂಟು. ಫುಲ್ 100% ಆದಮೇಲೆ ಸ್ವಲ್ಪ ಯೂಸ್ ಮಾಡಿ ಹಂಗೆ 3 ಟೈಮ್ಸ್ ಇಡಿ ಅಂತ ಹೇಳಿದ್ರು. ನೋಡೋಣ, 3-4 ಟೈಮ್ಸ್ ಇಟ್ಟರು ರೆಡಿ ಆದರೆ ಸಾಕು. ಅಂದರೆ ಬ್ಯಾಟ್ರಿ ಅಂದರೆ ಮೇನ್ ಪ್ರಾಬ್ಲಮ್ ಆಗಿತ್ತು. ಸೊ ಅಲ್ಲಿಯೂ ಒಂದು 4 ಬ್ಯಾಟ್ರಿ ಹಾಕುತ್ತೆ, ಅದು ಯಾವುದು ವರ್ಕ್ ಆಗ್ತಿಲ್ಲ. ಸೊ ಇವಾಗ ಒಂದು ಕೊಟ್ಟಿದ್ದಾರೆ, ನೋಡೋಣ.
ಸೊ ಬನ್ನಿ, ಇವತ್ತು ಏನಾಗುತ್ತೆ ಇವಾಗ ಊಟ ಮಾಡೋದು, ಊಟ ರೆಡಿ ಆದಮೇಲೆ ತೋರಿಸ್ತೀನಿ ಬನ್ನಿ. ಸೊ ಇವಾಗ ಎಲ್ಲೂ ಹೊರಟಿದ್ದೀನಿ ಅಂದರೆ ನಂದು ಕ್ಯಾಮರಾ ಇವಾಗ ಏನೋ ವರ್ಕ್ ಆಗ್ತಿದೆ ಅಂದರೆ SD ಕಾರ್ಡಲ್ಲಿ ತೋರಿಸ್ತದೆ, it's not that much compatible to for the camera ಅಂತೇನೋ ತೋರಿಸ್ತಾ ಇದೆ. ಆ ಥರ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಇವಾಗ. ಅದೊಂದು ವಿಷಯ, ಏನು ಮಾಡೋದು? ಸೊ ಇವಾಗ ಒಂದು ಸಲ ಕೇಳ್ಬಿಟ್ಟು ಬರ್ತೀನಿ. ಸೊ ನನಗೆ V30 series ಬೇಕು. ನನಗೆ ಅದು ಸ್ಟಾರ್ಟಿಂಗ್ ಗೊತ್ತಿದ್ದರೆ ತೊಗೊಬಿಡ್ತಿದ್ದೆ. ಇವಾಗ ತಗೊಂಡ್ಮೇಲೆ ಏನು ಮಾಡಲಿ? ಒಂದು ಸಲ ಕೇಳ್ತೀನಿ, ಚೇಂಜ್ ಮಾಡಿಕೊಡೋದಾದರೆ. ನಾನು ಬೇರೆ ಓಪನ್ ಬೇರೆ ಒಂಥರ ಮಾಡಿಬಿಟ್ಟಿದ್ದೀನಿ. ಸೊ ಅವ್ನು ಕೊಡೋ ಡೌಟೇ ಅಂತೂ ಒಬ್ಬರು ಟ್ರೈ ಮಾಡೋಣ. ಸೊ ಚೇಂಜ್ ಮಾಡಿಕೊಟ್ರೆ ನಂಗೆ 64 ಸಿಕ್ಕಿದ್ರು ಸಾಕು, ಬಟ್ V30 ಬೇಕು. ನೋಡೋಣ ಬನ್ನಿ. ಟಡನ್ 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 ಟಡನ್. ಏನಪ್ಪ ಅಂತ ಅಂದ್ಕೊಂಡ್ರೆ ನಾನು ಆಲ್ರೆಡಿ ಹೋಗಿ ಬಂದೆ ಇವಾಗ. ಸೊ ಅಲ್ಲಿಗೆ ಸೊ ಅವ್ರು ಹೇಳಿದ್ರು ಓಕೆ ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ, ಸೊ 9 ಗಂಟೆಗೆ ಬನ್ನಿ, ಇವಾಗೆಲ್ಲ ಸ್ಟಾಕ್ ಬೇರೆ ತರಿಸ್ತೀವಿ, ಅಂದರೆ ಇನ್ನೊಂದು ಶಾಪಲ್ಲಿದೆ ತರ್ತೀವಿ ಅಂದರು. ಸೊ ಇದರಲ್ಲಿ ಏನಂದರೆ V3 ಅಲ್ಲ ಸಾರಿ V30 ಬರುತ್ತೆ, ಆ ಸೀರೀಸ್ ನನಗೆ ಬೇಕು. ಸೊ ಅದು ಇದಕ್ಕೆ ಸರಿ ಬರುತ್ತೆ ಗೋಪ್ರೋಗೆ. ನೋಡೋಣ, ಇವಾಗ 9 ಗಂಟೆಗೆ ಮತ್ತೆ ಹೋಗಬೇಕು. ಸೊ ಇವಾಗ ಊಟ ಎಲ್ಲ ಮಾಡಿ ಸೇಫ್ ಊಟ ಎತ್ತಿಡಬೇಕು. ಸೊ ಅದೆಲ್ಲ ಮಾಡಿಬಿಟ್ಟು ಮತ್ತೆ ಹೋಗೋಣ, ಅಲ್ಲಿ ಸ್ವಲ್ಪ ಟೈಮು ಆಗುತ್ತೆ. ಸೊ ನೋಡೋಣ, ನಾನು 64 ಸಿಕ್ಕಿದ್ರು ಓಕೆ, ಬಟ್ V30 ಬೇಕಷ್ಟೇ. ಬನ್ನಿ. ಸೊ ಇವತ್ತು ಊಟ ಏನಂತಂದರೆ, ಇವತ್ತು ಚಪಾತಿ ಇದೆ. ಚಪಾತಿ, ಕಡಲೆ ಸಾರು, ಅನ್ನ, ಬೇಳೆ ಸಾರು. ನಮಗೆ ಕನ್ನಡದಲ್ಲಿ ಹಿಂಗೆ ಬರೋದು, ಇನ್ನು ಹಿಂದಿಯಲ್ಲಿ ಚೋಲೆ, ಇದೇನಂತಾರಪ್ಪ ದಾಲ್. ಸೊ ಇಲ್ಲೊಂದು ಪಕೋಡ ಇಟ್ಕೊಟ್ಟಿದೆ ಇವತ್ತು. ಸೊ ಬನ್ನಿ, ಇಷ್ಟು ಊಟ ಮಾಡಿ ಬರೋಣ ಇವಾಗ ಫಸ್ಟು. ಸೊ ಇವಾಗ ಅದೇ SD card change ಮಾಡಬೇಕು ಅಂತ ಬಂದಿದ್ನಲ್ಲ, ಸೊ ಅಲ್ಲಿಗೆ ಮತ್ತೆ ಬಂದಿದ್ದೀನಿ. ಸೊ ಬನ್ನಿ, ಇವಾಗ ಏನು ಕತೆ ಆಗುತ್ತೆ ನೋಡೋಣ. ಶೆರಟಲ್ಗೆ ಹೋಗೋಣ. ಇದು ಇಲ್ಲೇ ಶಾಪು ಅಲ್ಲೇ ಇದೆ, ಅಲ್ಲೊಂದು ದೊಡ್ಡ ಗಾಡಿ ನಿಂತಿದೆಯಲ್ಲ ಅದರಲ್ಲಿದೆ, ಕಂಟೈನರ್ ಥರ. ಸೊ ಫೈನಲ್ ಇವಾಗ ರೂಮಲ್ಲಿದ್ದೀನಿ. ಏನಂತಂದರೆ ಅದೇನು 128 ಇತ್ತು, ಅದನ್ನ ರಿಟರ್ನ್ ಕೊಟ್ಟೆ. ಸೊ ಅವ್ರ ಹತ್ರ V30 ಅಂತ ಅದು ಸಿಗಲಿಲ್ಲ. ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ತರಿಸ್ತೀನಿ ತರಿಸ್ತೀನಿ ಅಂತ ಹೇಳಿದ್ರು, ಮತ್ತೆ ಸಿಗಲಿಲ್ಲ. ಸೊ ಅದಕ್ಕೆ ಕೇಳಿದೆ, ಇನ್ನು ರಿಟರ್ನ್ ಅಮೌಂಟ್ನೇ ಕೊಟ್ಬಿಟ್ರು. ಸೊ 500 ಕೊಟ್ಟಿದ್ದೆ, ಸೊ ರಿಟರ್ನ್ ಕೊಟ್ಟಿದ್ದಾರೆ. ಇವಾಗ ಸ್ವಲ್ಪ ಚೆಕ್ ಮಾಡಿ ಬಂದೆ. ಸೊ ಒಂದು ಶಾಪಲ್ಲಿದೆ, ಆದರೆ 64 ಇದೆ. ಆ್ಯಕ್ಚುಲಿ ಆ ಪ್ರೈಸಿಗೆ 64 ಸಿಗೋದು 500 ಒಳಗಡೆ, ಅಂದರೆ V30. So ನೋಡೋಣ, ಇವಾಗ ಅದನ್ನೇ ಆಲ್ಮೋಸ್ಟ್ ತೊಗೊಳ್ಳೋಣ ಅಂತ ಇದ್ದೀನಿ. ಸೊ ಅವ್ರಿಗೆ ಹೇಳಿದ್ದೀನಿ, ಇನ್ನೂ ಕಮ್ಮಿ ಮಾಡ್ತಾರೆ ಅಂತೂ. ಒಂದು 2-3 ಶಾಪ್ಸ್ ಚೆಕ್ ಮಾಡಿಬಿಟ್ಟೆ ಹೋಗೋದು ನಾನು. ಇನ್ನೇನಿಲ್ಲ. ಸೊ 500 ರಿಟರ್ನ್ ಬಂದುಬಿಟ್ಟಿದೆ, ನಮ್ಮ 128 ರಿಟರ್ನ್ ಹೋಗ್ಬಿಟ್ಟಿದೆ. ಮತ್ತು ಏನಾಗುತ್ತೆ ನೋಡೋಣ, ನಾಳೆ ವ್ಲಾಗು ನೋಡಿ. ನಾಳೆ ಏನು ಹೋಗ್ತೀನ, ಯಾವಾಗ ಹೋಗ್ತೀನಿ ನನಗೆ ಗೊತ್ತಿಲ್ಲ. ಸೊ ವೀಕ್ ಆಫ್ ಇದ್ರೇ ಹೋಗೋಕ್ಕಾಗೋದು, 2-3 ಡೇಸ್ ಹೋಗೋಕ್ಕಾಗಲ್ವಾ ಅಂತ ನಿಮಗೆ ಗೊತ್ತಾಗುತ್ತೆ ಬಿಡಿ. ಸೊ ಇನ್ನೇನಿಲ್ಲ, ಇವಾಗ ಊಟನೂ ಆಗಿಬಿಟ್ಟಿದೆ, ಇನ್ನು ಎಡಿಟ್ ಮಾಡಬೇಕು. ಇವಾಗ 10:30 ಆಗಿದೆ. ಮನೆಗೊಂದು ಫೋನ್ ಮಾಡಿ ಮಾತಾಡಿ ಮತ್ತೆ ಅಲ್ಲಿಂದ ಇನ್ನೇನಿಲ್ಲ, ನೀರು ಕುಡಿಬೇಕು. ನೀರು ಕುಡಿದು ಎಲ್ಲ ಮಾಡಿ ಎಲ್ಲ ಏನೆಲ್ಲ ನಿಮಗೆ ಗೊತ್ತಿದೆ ಬಿಡಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye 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 bye.
Vote ಬತ್ತೀಯಾ? ಟಾಟಾ. ಪಾಪ ಎಲ್ಲ.